ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ನೋಡ್ರಿ ಇವನ್ನ ಚುನುಮರಿ ಹಚ್ಚೋದು ನೋಡೋಣ್ರಿ. ಇವು ಕೆಂಪು ಖಾರದ್ದು ಹಚ್ಚೋದಲ್ರಿ, ಇವನ್ನ ಮೆಣಸಿನ್ಕಾಯಿ ತೊಗೊಂಡು ಮೆಣಸಿನ್ಕಾಯಿ ಬೆಳ್ಳುಳ್ಳಿದ ಹಚ್ಚಾಕತ್ತೀವಿ ರೀ. ಮತ್ತು ಹೆಂಗೆ ಹಚ್ಚೋದಂತ ನೋಡೋಣ ಬರ್ರಿ. ಈಕಿ ನೋಡ್ರಿ ಮುದ್ದು ಕೃತಿಕಾ ನೋಡ್ರಿ. ನೋಡ್ರಿ ಬುಟ್ಟಿ ಕಾಯಕಿಟ್ಟೈತಿ. ಈಗ ಎಣ್ಣೆ ಹಾಕೋನು, ಎಣ್ಣೆನ ಹಾಕಾಕತ್ತೈತಿ ನೋಡ್ರಿ.
ಶ್ರಾವಣಿ, ನಾನು ಏನ್ರ
ನೋಡ್ರಿ ಇಷ್ಟು ಎಣ್ಣೆ ಹಾಕೈತಿ. ಇದಕ್ಕೆ ಎಷ್ಟು ಹಿಡಿಸ್ತೈತಿ ಅಷ್ಟು ಚುನ್ಮರಿ ಹಾಕ್ತೀವಿ ರೀ. ಎಣ್ಣೆ ಕಾಯಿಲ್ಲ ರೀ ಇದು. ಈಗ ಎಣ್ಣೆ ಕಾದೈತಿ ನೋಡ್ರಿ, ಸಾಸಿವೆ ಹಾಕಾತೇನೆ.
ಏ ಶ್ರಾವಣಿ, ನೀನು ಒಂದ ಮಾತ್ರ ಹಾಕತ್ತೀನ. ಸಂಪ್ರೀತ, ಇವನ್ ಬಾಯ ಹಾಕೋತ ಹಾಕ ಅವನ್ನೆಲ್ಲ.
ಮೆಣಸಿನ್ಕಾಯಿ ಹಾಕೈತಿ ನೋಡ್ರಿ. ನೋಡ್ರಿ ಈಗ ಒಂದು ಚಮಚ ತೊಗೊಂಡ ಕೈ ಆಡಿಸ್ತೇವಿ. ಒಂದು ಸ್ವಲ್ಪ ಎಣ್ಣೆ ಒಳಗೆ ಕರೀಲ್ರಿ ಇವ. ನೋಡ್ರಿ ಇವ ಮೆಣಸಿನ್ಕಾಯಿ ಕರ್ದಾವ. ಈಗ ಈಗ ಬೆಳ್ಳುಳ್ಳಿ ಹಾಕೋತೇವೆ ನೋಡ್ರಿ. ಈಗ ಬೆಳ್ಳುಳ್ಳಿನೂ ಎಣ್ಣೆ ಒಳಗೆ ಕರೀಲ್ರಿ ಇವ, ಕೈ ಆಡ್ಸಾಕ್ತೈತಿ ನೋಡ್ರಿ. ಚಂದಾಗೆ ಕರಿಬೇಕು ನೋಡ್ರಿ ಇವ ಎಣ್ಣೆ ಒಳಗೆ. ನೋಡ್ರಿ ಈಗ ಉಪ್ಪು ಹಾಕಾಕತ್ತೈತಿ,
ನೀ ಕುಡ್ದಿ ಅನ್ನೋದ್ ಕೇಳ್ತೀನ, ಬಾಯಿ ಹೆಚ್ಚ ಹುಡುಗಿ ಕುಡ್ಸು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರಿ.
ಕರೆ ಹೇಳ ನೀರ್.
ಈಗ ಅರ್ಶಿನ ಪುಡಿ ಹಾಕಾಕತ್ತೈತಿ ನೋಡ್ರಿ.
ಅಲ್ಲೇ ತೊಳ್ ತೊಳೆದ್ ಕುಡಿಸ್ತೇನೆ ಹೇಳ. ಕುಡ್ದಿಲ್ಲ.
ಈಗ ಕೈ ಆಡ್ಸೋದು ನೋಡ್ರಿ ಇದಕ್ಕೆ. ಇದಕ್ಕೆ ಇನ್ನೊಂದು ವಿಶೇಷ ಏನು ಹಾಕೋದಂದ್ರಪ್ಪ, ಕಡ್ಲಿ ಹಿಟ್ಟು ಹಾಕಿ ಚುನ್ಮರಿ ಹಚ್ಚಾಕತ್ತೇವೆ ನೋಡ್ರಿ ನಾವು. ಕಡ್ಲಿ ಹಿಟ್ಟು ಹಾಕಿ ಹಚ್ ಕಡ್ಲಿ ಹಿಟ್ಟು ಈ ಒಗ್ಗರಣೆ ಒಳಗೆ ಹಾಕ್ಬೇಕ್ರಿ. ಇದ್ರಾಗ ಒಂದು ಎರಡು ನಿಮಿಷ ಫ್ರೈ ಮಾಡಿ ಚುನ್ಮರಿ ಹಾಕಿದ್ರೆ ಮಸ್ತ್ ಆಕ್ಕಾವ ನೋಡ್ರಿ. ಚುನ್ಮರಿ ಭಾರಿ ಟೇಸ್ಟ್ ಆಕ್ಕಾವ ನೋಡ್ರಿ. ಈಗ ಕಡ್ಲಿ ಹಿಟ್ಟು ಹಾಕಾಕತೈತಿ, ಮಸ್ತ್ ರೀ ರುಚಿ ಆಕ್ಕಾವ ನೋಡ್ರಿ ಇವ. ಕಡ್ಲಿ ಹಿಟ್ಟು ಹಚ್ಚಿ ಮಾಡಿದ್ದು ಭಾರಿ ಟೇಸ್ಟ್ ನೋಡ್ರಿ ಇವ. ಈಗ ಚಮಚ ತೊಗೊಂಡು ಕೈ ಆಡ್ಸೋಣ್ರಿ. ಭಾರಿ ಸಿಂಪಲ್ ನೋಡ್ರಿ ಇವು ಹಚ್ಕೊಳ್ಳುವು. ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡೋಣ. ಇವು ಕರ್ದೈತಿ ಈಗ, ಭಾಳ ಕರೆದ್ರೆ ಹೊತ್ತವ್ರಿ, ಇಷ್ಟ ಸಾಕು. ಈಗ ಚುನ್ಮರಿ ಹಾಕೊಂಡ್ ಬರ್ರಿ ಇದ್ರಾಗ. ನಿಮ್ಗೆ ಶೇಂಗಾ ಬೇಕಂದ್ರೂ ಹಾಕ್ಕೋಬಹುದ್ರಿ ಇದ್ರಾಗ. ನಾವು ಶೇಂಗಾ ಹಾಕಿಲ್ಲ, ಹಂಗೆ ಹಚ್ಚಾಕತ್ತೀವಿ. ಈಗ ಚುನ್ಮರಿ ಹಾಕೊಂಡ್ರಿ. ಈಗ ಚುನ್ಮರಿ ಇಟ್ಕೊಂಡೇವಲ್ಲ, ಇವನ್ನ ಚುನ್ಮರಿ ಹಾಕೋನು. ಈ ಒಗ್ಗರಣೆಗೆ ಎಷ್ಟು ಹತ್ತವ ಅಷ್ಟು ಚುಮ್ಮರಿ ಹಾಕ್ತೇವೆ ನೋಡ್ರಿ. ಈಗ
ಬಿಡ ಬಿಡ ನನಗೇನು.
ಈಗ ಕಲ್ಸೋಣ ನೋಡ್ರಿ. ಈಗ ಕೈ ಆಡ್ಸೋದು ನೋಡ್ರಿ ಎಲ್ಲ. ಭಾರಿ ಮಸ್ತ್ ಆಕ್ಕವ್ ನೋಡ್ರಿ ಇವ ಚುನ್ಮರಿ. ಮಾಡಿ ಇಟ್ಕೊಂಡ್ರೆ ಎಂಟು ಹತ್ತು ದಿವ್ಸ ಏನೂ ಆಗಂಗಿಲ್ಲ ರೀ ಇವ. ಟೇಸ್ಟ್ ಮಸ್ತ್ ಇರ್ತಾವ. ಎಲ್ಲಾರ ಹೊರಗೆ ಊರಿಗೆ ಹೋಗುವಾಗ ಯಾವಾಗ ಕಟ್ಕೊಂಡು ಹೋಗ್ಬೋದು ನೋಡ್ರಿ ಇಂಥವು. ಕಡ್ಲಿ ಹಿಟ್ಟು ಹಾಕಿ ಹಚ್ಚಿದ್ದು ಭಾರಿ ರುಚಿ ಆಕ್ಕವ್ ನೋಡ್ರಿ. ನೋಡ್ರಿ ಎಲ್ಲ ಒಗ್ಗರಣೆ ಮಿಕ್ಸ್ ಆಗ್ಬೇಕು ನೋಡ್ರಿ ಚುನ್ಮರಿಗೆ.
ಬ್ಯಾಡ್ಲಿ ಹಾಕ್ಬೇಡ್ರಿ.
ನೋಡ್ರಿ ಇದೆಲ್ಲ ಮಿಕ್ಸ್ ಆಗೈತಿ. ನಿಮ್ಗೆ ಒಂದು ಸ್ವಲ್ಪ ಸಕ್ರೆ ಪುಡಿ ಬೇಕಂದ್ರೆ ಹಾಕೋಬೋದು. ನಾವು ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಾಕತ್ತೀನಿ ನೋಡ್ರಿ. ಸಕ್ಕರೆ ಪುಡಿ ಹಾಕೈತಿ, ಟೇಸ್ಟ್ ಭಾಳ ಆಗ್ತಾವ್ರಿ ಇವ. ಈ ಎಲ್ಲ ಮಿಕ್ಸ್ ಮಾಡೋಣ್ರಿ ಸಕ್ಕರೆ ಪುಡಿ ಹಾಕಿದ್ದ. ಈಗೆಲ್ಲ ಸಕ್ಕರೆದು ಪುಡಿ ಎಲ್ಲ ಮಿಕ್ಸ್ ಮಾಡೈತಿ ನೋಡ್ರಿ. ಈಗ ಟೇಸ್ಟ್ ಹೆಂಗಾಗ ನೋಡೋಣ್ರಿ. ಒಂದು ಪ್ಲೇಟಿಗೆ ಹಾಕೊಳ್ಳೋಣಂತ ನೋಡ್ರಿ. ಈಗ ಟೇಸ್ಟ್ ನೋಡೋಣ, ಭಾರಿ ಮಸ್ತ್ ಆಗ್ಯಾವ ನೋಡ್ರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿರಿ. ಈಗ ಟೇಸ್ಟ್ ಹೆಂಗಾಗ್ಯಾವ ಅಂತ ನೋಡೋಣ್ರಿ. ಈಗ ನಮ್ಮ ಮಕ್ಳು ನೋಡ್ತಾರೆ ನೋಡ್ರಿ ಇಬ್ಬರು. ಹಾಯ್ ಮಾಡ್ರಿ. ಹಾಂ,
ಮಸ್ತ್.
ಸೂಪರ. ಹ್ಞೂ, ಖಾರ ಉಪ್ಪೆಲ್ಲ ಕರೆಕ್ಟ್ ಆಗ್ಯಾವ?
ಕರೆಕ್ಟ್ ಆಗ್ಯಾವ.
ಹಾಂ
ಸೂಪರ್.
ಹಾಂ ಹಾಂ ಆಯ್ತು ನೋಡ್ರಿ, ಸೂಪರ್ ಆಗ್ಯಾವಂತ. ನೀವು ಒಮ್ಮೆ ಟ್ರೈ ಮಾಡಿರಿ ಮನ್ಯಾಗ. ಕಡ್ಲಿ ಹಿಟ್ಟು ಹಚ್ಚಿ ವಿಶೇಷ ನೋಡ್ರಿ ಇವು ಚುನ್ಮರಿ ಭಾರಿ ಮಸ್ತ್ ಆಕ್ಕವ್ರಿ ಕಡ್ಲಿ ಹಿಟ್ಟು ಹಚ್ಚಿದ್ದು. ಇದ್ರ ಜೊತೆ ಬಜ್ಜಿ ತಿಂದಂಗನ ಆಕ್ಕಾವ ನೋಡ್ರಿ. ಬಜ್ಜಿ ಇರಲಿಲ್ಲ ಅಂದ್ರೂ ನಡಿತೈತಿ, ಬಜ್ಜಿ ತಿಂದಂಗೆ ಆಕ್ಕವು. ಯಾಕಂದ್ರೆ ಕಡ್ಲಿ ಹಿಟ್ಟು ಹಚ್ಚಿರ್ತೇವಲ್ರಿ, ಟೇಸ್ಟ್ ಭಾಳ ಆಗ್ತಾವ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.